ನಮ್ಮ ರಬಕವಿ ಬನಹಟ್ಟಿ ನಗರದಿಂದ 40ರಿಂದ 45 ವಿದ್ಯಾರ್ಥಿಗಳು ಶ್ರೀಮಠದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಶಿಕ್ಷಣವನ್ನು ಪಡೆದಿದ್ದೀವಿ. ಅತ್ಯಂತ ಬಡ ಕುಟುಂಬದಿಂದ ಇವತ್ತಿಗೆ ನಾವೇನಾದರೂ ಸಮಾಜಕ್ಕೆ ನೀಡ್ತಾ ಇದ್ದೀವಿ, ಸಮಾಜದಲ್ಲಿ ಗುರುತಿಸಿಕೊಂಡಿದ್ದೀವಿ ಅನ್ನೋದಕ್ಕೂ ಮುಖ್ಯ ಕಾರಣ ಯಾರಂದ್ರೆ ಪೂಜ್ಯ ಶ್ರೀಗಳೇ. ನನಗೆ ತುಂಬಾ ಭಾವುಕತೆ ಆಗ್ತಾ ಇದೆ. ಯಾಕೆಂದ್ರೆ ಒಂದೇ ಕುಟುಂಬದಿಂದ 4 ವಿದ್ಯಾರ್ಥಿಗಳು ಅಲ್ಲಿ ಶಿಕ್ಷಣವನ್ನು ಮುಗಿಸಿದ್ವಿ. ಅದಕ್ಕೆ ಇನ್ನೊಬ್ರು ಕಾರಣ ಅಂದ್ರೆ ನಮ್ಮೂರಿನ ಶ್ರೀಗಳು ಪರಮಾನಂದಪ್ಪಗಳು ನಮ್ಮ ಜೊತೆ 40 ದಿನಗಳವರೆಗೆ ಅಲ್ಲೇ ಇದ್ದು ನಾವು ಆ ವಾತಾವರಣಕ್ಕೆ ಹೊಂದಿಕೊಂಡು ನನ್ನ ಊರಿನ ಮಕ್ಕಳು ಶಿಕ್ಷಣ ಪಡೀಲಿ ಅಂತ ಹೇಳಿ ಅಲ್ಲಿ ನಮಗೆ ವಿದ್ಯಾಭ್ಯಾಸಕ್ಕೆ ಕಾರಣರಾದರು. ಇವತ್ತಿನ ದಿನ ಅಲ್ಲೇನು ನಾವು ಶಿಕ್ಷಣ ಪಡೆದುಕೊಂಡು ಬಂದಿದೀವೋ ಎಲ್ಲರೂ ಕೂಡ ಸಮಾಜಮುಖಿ ಸೇವೆ ಹಾಗೂ ಉತ್ತಮ ಹುದ್ದೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೀವಿ. ಅದಕ್ಕೆ ಹೆಮ್ಮೆ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಪೂಜ್ಯರಿಗೆ ಚಿರಋಣಿಯಾಗಿರುತ್ತೇವೆ. ಅವರ ಕಾರ್ಯ ಹಿಂಗೆ ಉದಯೋನ್ಮುಖವಾಗಿ ಬೆಳೆಯಲಿ.
ಅವರ ಆಶೀರ್ವಚನಗಳನ್ನು ಆಲಿಸುವಂತ, ಯಾಕಂದ್ರೆ ಬಹಳ ದೂರದ ಊರಿನಿಂದ ನಮ್ಮೆಲ್ಲರ ಭಾಗ್ಯಕ್ಕಾಗಿ ಆಶೀರ್ವಾದವನ್ನು ಮಾಡುವುದಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸಿರುವಂತಹದ್ದು ನಮ್ಮೆಲ್ಲರ ಅಹೋಭಾಗ್ಯ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ತಾವೆಲ್ಲ ಗಮನಿಸಬೇಕು. ಮುಂಜಾನೆ 4 ಗಂಟೆಗೆ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಪೂಜಾ ಪ್ರಸಾದ ನಡೆದಿರ್ತದೆ. ಇವತ್ತಿಗೂ ನಿಮ್ಮನ್ನೆಲ್ಲ ನೋಡಿ ಅವರು ತಮ್ಮ ಹಸಿವನ್ನೇ ಮರೆತು ಬಿಟ್ಟಾರೆ. ಇನ್ನೂ ನಾವು ಇರ್ತೀವಿ, ನಿಮ್ಮ ಜೊತೆ ಕೂಡ್ತೀವಿ ಅಂತಾರೆ. ಅಂದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಪ್ರೀತಿ ನಮ್ಮ ಮೇಲೆ ಎಷ್ಟಿರಬೇಕು, ಆಶೀರ್ವಾದ ಎಷ್ಟಿರಬೇಕು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದೆ. ಇದೀಗ ಈ ರಬಕವಿಯ ಬ್ರಹ್ಮಾನಂದ ಆಶ್ರಮ ಅತ್ಯಂತ ಸೊಬಗು ಸುಂದರವಾಗಿ ನಿರ್ಮಾಣಗೊಂಡಿದೆ. ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇದಕ್ಕೊಂದು ಸಾಹಿತ್ಯಿಕ ಸ್ಪರ್ಶವನ್ನ, ಸಾಂಸ್ಕೃತಿಕ ಸ್ಪರ್ಶವನ್ನ, ಧಾರ್ಮಿಕ ಸ್ಪರ್ಶವನ್ನ ನೀಡುವುದರ ಮೂಲಕ ಈ ಭಾಗದ ಭಕ್ತ ಬಂಧುಗಳ ಬದುಕನ್ನು ಬೆಳಗ್ತಾ ಇದ್ದಾರೆ. ನಮ್ಮನ್ನೆಲ್ಲ ಉದ್ದೇಶಿಸಿ ಇದೀಗ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ.
ಎಲ್ಲ ಶ್ರೀಗಳಿಗೆ ಗೌರವ ಸಲ್ಲಿಸಿ, ರಬಕವಿಯ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದಲ್ಲಿ ನಾವೆಲ್ಲ ಮಧ್ಯಾಹ್ನ ಇಲ್ಲಿ ಸೇರಿದ್ದೇವೆ.
ಬ್ರಹ್ಮಾನಂದರು ಇಲ್ಲಿ ಕೆಲವು ಕಾಲ ನೆಲೆಸಿ ಧರ್ಮ ಜಾಗೃತಿಯನ್ನು ಉಂಟು ಮಾಡಬೇಕು ಅನ್ನೋ ಸಂಗತಿಯನ್ನು ಇಲ್ಲಿ ಬರುವಾಗ ತಿಳಿಸಿದರು. ಇಲ್ಲಿ ಅವರೊಂದು ಮಾತು ಬರೆದಿದ್ದಾರೆ, ಸ್ವಾಮಿಗಳು ಪದ್ಯ ಬರೆದಿರೋದನ್ನ. ತಿಳಿದಿರುವೆ ತಿಳಿದಿದ್ದೀವಿ ಅಂದ್ಕೊಂಡಿರುವವರಿಗೆ ಏನೇ ತಿಳಿಸಲಿ, ಈಗ ತಿಳ್ಕೊಂಡಿದ್ದೀವಿ ಅನ್ನೋರು ಹೇಳೋಣ ಬಿಡು ಅಂತ. ಅಂದರೆ ನಿಮಗೆಲ್ಲ ಗೊತ್ತಿರೋದೇ ಅದು, ನಿಮ್ಮಂಥವ್ರು ಹೇಳಿದ್ದಾರೆ, ತಪ್ಪು ಎಲ್ಲ ಗೊತ್ತಿದೆ ಅಂತ ಹೇಳಿದ್ದಾರೆ, ಅದರಿಂದ ಏನು ಹೇಳಬೇಕಾಗಿಲ್ಲ ಅಂತ ಅವರ ಅಭಿಪ್ರಾಯ. ಬ್ರಹ್ಮಾನಂದರು ಶಿವಾನಂದರ ಪರಂಪರೆಯಲ್ಲಿ ಬಂದಂಥವರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಶಿವಾನಂದರು, ಗದಗದ ಮಡಿವಾಳಪ್ಪನವರು, ಇವರೆಲ್ಲ ಸಮಕಾಲೀನರಾಗಿ ಅವರ ಒಂದು ವಿದ್ಯಮಾನದಲ್ಲಿ ಈ ಭಾಗದಲ್ಲಿ ಧಾರ್ಮಿಕ ಜಾಗೃತಿಯನ್ನು ಉಂಟು ಮಾಡಿದಂಥವರು. ಇವರೆಲ್ಲರಿಂದಲೇ ನಿರ್ಗುಣ ಶಿವಯೋಗಿಗಳು ಇಲ್ಲಿ ಪರಿಚಿತರಾದಂತಹದ್ದು. ನಿರ್ಗುಣ ಶಿವಯೋಗಿಗಳು ಇರ್ತಕ್ಕಂತಹದ್ದು ಮೈಸೂರಿಗೆ ಸಮೀಪದ ಚಿಲಕವಾಡಿಯಲ್ಲಿ, ಶಂಭುಲಿಂಗನ ಬೆಟ್ಟದಲ್ಲಿ. ಆದರೆ ಅವರ ಸಂದೇಶಗಳು ವ್ಯಾಪಕವಾಗಿ ಪ್ರಸಾರ ಆಗಿರ್ತಕ್ಕಂತಹದ್ದು ಉತ್ತರ ಕರ್ನಾಟಕದ ಈ ಭಾಗದಲ್ಲಿ. ಅದು ಕಾರಣ ಅಂತಂದರೆ ಎಲ್ಲ ಪೂಜ್ಯರುಗಳ ಒಂದು ಪ್ರಸಾರದಿಂದಾಗಿ. ಶಿವಾನಂದ ಸ್ವಾಮಿಗಳು ಅವರ ದೊಡ್ಡ ಶಿಷ್ಯ ಪರಂಪರೆಯನ್ನು ತಯಾರು ಮಾಡಿದ್ರು. ಅವರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಬ್ರಹ್ಮಾನಂದ ಸ್ವಾಮಿಗಳೆಲ್ಲ ಮುಖ್ಯವಾಗಿ ನಮಗೆ ಕಂಡು ಬರುವಂತಹವರು. ನಾವು ಹಿಂದೆ ಆ ಬ್ರಹ್ಮಾನಂದ ಸ್ವಾಮಿಗಳ ಮೂಲ ಆಶ್ರಮಕ್ಕೆ ಸಂಶಯನಿದೆಯಲ್ಲ, ಅಲ್ಲಿಗೆ ಒಂದ್ಸರಿ ಸಿದ್ದೇಶ್ವರ ಸ್ವಾಮೀಜಿಯವರು ನಾವೆಲ್ಲ ಅಲ್ಲಿ ಪಕ್ಕದ ಹಳ್ಳಿನಲ್ಲಿ ಕಾರ್ಯಕ್ರಮ ಇದ್ದಾಗ ಹೋಗಿದ್ವಿ. ಅವರು ಇಲ್ಲಿ ತೆರಳಲಿಕ್ಕೆ ಮುಂಚೆ ಎಲ್ಲೂ ಕೂಡ ಇಬ್ಬರು ಧರ್ಮ ಪ್ರಸಾರವನ್ನು ಮಾಡಿದ್ರು ಅಂತಕ್ಕಂತಹದ್ದು ಈ ಭಾಗದ ಜನರ ಒಂದು ಸೌಭಾಗ್ಯ ಅದು. ಅವರೆಲ್ಲ ಒಂದು ವೇದಾಂತವನ್ನು, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕೆ ಮತ್ತು ಒಂದು ಭಕ್ತಿ ಪರಂಪರೆಯನ್ನು, ಮನುಷ್ಯ ಜ್ಞಾನ ಸಂಪತ್ತನ್ನು, ಭಕ್ತಿಯನ್ನು ಎರಡನ್ನೂ ಸಮ್ಮಿಳನಗೊಳಿಸ್ಕೊಂಡು ನಡೆದ್ರೆ ಅವನಿಗೆ ಮೋಕ್ಷ ಸಾಧನೆ ಆಗುತ್ತೆ ಅಂತ ಹೇಳಿದ್ರು. ಇನ್ನೊಂದು ಹೇಳಿದ್ರು, ಜಾಡನು ಲೌಕಿಕ ಪಾರಮಾರ್ಥ ಎರಡನ್ನೂ ಕೂಡಿ ಬಾಳುವಂತ. ಮೋಕ್ಷ ಸಾಧನೆ, ಭಗವಂತನ ಸಾಕ್ಷಾತ್ಕಾರ ಅಂತಂದರೆ ನರಕದಲ್ಲಿರೋ ಯಾರೂ ಮಾತ್ರ ಅಂತಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಇವೆರಡು ಸಿಗ್ಬಹುದಾದಂತಹ ಎಲ್ಲ ಒಂದು.
Audio Jungle. Audio Jungle.